ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಬಂಧುಗಳೇ, ನಾವಿಂದು ಬಸವ ಕಲ್ಯಾಣದ ಕಲ್ಯಾಣ ಮಹಾಮನೆ ಮಹಾಮಠ ಗುಣತೀರ್ಥದಲ್ಲಿ ಇದ್ದೇವೆ. ಈ ಆಶ್ರಮವು ಕಲ್ಯಾಣ ಮಹಾಮನೆಯು ಬಾಂಗ್ಲಾದಿಂದ ಮೂರು ಕಿಲೋಮೀಟರ್ ಅಂತರದಲ್ಲಿ ಇದೆ. ಎದುರುಗಡೆ ಬಸವರಾಜ್ ಅಟ್ಟೂರವರ ಕಾಲೇಜಿದೆ. ಅದಕ್ಕೆ ವಿರುದ್ಧವಾಗಿ ಈ ಕಲ್ಯಾಣ ಮಹಾಮನೆ ಇದೆ. ಈ ಕಲ್ಯಾಣ ಮಹಾಮನೆಯ ಸುಂದರವಾದ ಪರಿಸರವು ಹಚ್ಚು ಹಸಿರಿನಿಂದ ಕೂಡಿದೆ. ಇಂಥ ಮಹಾಮನೆಯಲ್ಲಿ ಪೂಜ್ಯ ಶ್ರೀ ಬಸವಪ್ರಭು ಸ್ವಾಮೀಜಿಗಳು ಇಲ್ಲಿ ಇರುತ್ತಾರೆ. ಇದು ದಾನಮ್ಮ ದೇವಿ, ಹನ್ನೆರಡನೇ ಶತಮಾನದ ಶರಣೆ ದಾನಮ್ಮ ದೇವಿಯವರ ಒಂದು ಸಂಶೋಧನಾ ಕೇಂದ್ರವಾಗಿದ್ದು, ಈ ಆಶ್ರಮದ ಪಕ್ಕದಲ್ಲಿ ದಾನಮ್ಮ ದೇವಿಯ ಒಂದು ಗವಿ ಇದೆ. ಇದು ಬಸವ ಕಲ್ಯಾಣದ ಕಲ್ಯಾಣ ಮಹಾಮನೆ. ಇಲ್ಲಿ ವರ್ಷದಲ್ಲಿ ಒಮ್ಮೆ ದಾನಮ್ಮ ದೇವಿಯ ಉತ್ಸವ ಅಂದರೆ ಶರಣ ಸಮಾಗಮ ಕಾರ್ಯಕ್ರಮ ನಡೆಯುತ್ತದೆ. ಈ ಕಾರ್ಯಕ್ರಮವು ಏಪ್ರಿಲ್ ತಿಂಗಳಿನಲ್ಲಿ ಮೊದಲನೇ ವಾರದಂದು ನಡೆಯುತ್ತದೆ. ಇಲ್ಲಿನ ಪ್ರಮುಖ ವಿಶೇಷವೆಂದರೆ ಇಲ್ಲಿರುವ ಈ ಮಂಟಪವು ಏಳುನೂರ ಎಪ್ಪತ್ತು ಅಮರಗಣಗಳ ಪ್ರತೀಕವಾಗಿ ಏಳುನೂರ ಎಪ್ಪತ್ತು ಶಿಲೆಗಳಿಂದ ನಿರ್ಮಾಣಗೊಂಡಿದೆ. ಇಲ್ಲಿ ಬಸವಪ್ರಭು ಸ್ವಾಮೀಜಿಗಳು ಇರುತ್ತಾರೆ. ಇದು ಇಲ್ಲಿನ ಚಿನ್ಮಯ ಜ್ಞಾನಿ ಚನ್ನಬಸವೇಶ್ವರರ ಪುಸ್ತಕ ಮಳಿಗೆ.
ಇಲ್ಲಿ ನಾವು ಈ ಮಹಾಮನೆಯನ್ನು ಪ್ರವೇಶಿಸುತ್ತಲೇ ಅನೇಕ ಶರಣರ ಸಂದೇಶಗಳನ್ನು ನಾವು ನೋಡಬಹುದು. ಮೋಳಿಗೆ ಮಾರಯ್ಯನವರು, ವೀರಗೊಲ್ಲಾಳೇಶ್ವರ, ಮಾದಾರ ಚೆನ್ನಯ್ಯ, ಒಕ್ಕಲಿಗ ಮುದ್ದಣ್ಣ, ಅಂಬಿಗರ ಚೌಡಯ್ಯ, ಶರಣೆ ಲಿಂಗಮ್ಮನವರು, ಸಿದ್ದರಾಮೇಶ್ವರರು, ಶರಣೆ ದಾನಮ್ಮ ದೇವಿ. ಸೂರ್ಯನುದಯ ತಾವರೆಗೆ ಜೀವಾಳ, ಚಂದ್ರನುದಯ ನೈದಿರಿಗೆ ಜೀವಾಳ, ಕೂಪರ ಠಾವಿನಲ್ಲಿ ಕೂಟ ಜೀವಾಳವಯ್ಯ, ಒಲಿದ ಠಾವಿನಲ್ಲಿ ನೋಟ ಜೀವಾಳವಯ್ಯ, ಕೂಡಲ ಸಂಗನ ಶರಣರ ಬರವೆಮಗೆ ಪ್ರಾಣ ಜೀವಾಳ ಎನ್ನುವಂತೆ ಈ ಮಹಾಮಂಟಪವು ನಮ್ಮನ್ನು ಕೈಬೀಸಿ ಕರೆಯುತ್ತದೆ. ಇಲ್ಲಿರುವ ಪ್ರತಿಯೊಂದು ಕಲ್ಲುಗಳ ಮೇಲೆ ಒಬ್ಬ ಶರಣರ ಹೆಸರನ್ನು ಕೆತ್ತಲಾಗಿದೆ. ಮೋಳಿಗೆ ಮಾರಯ್ಯ, ಅಂಬಿಗರ ಚೌಡಯ್ಯ, ಉರಿಲಿಂಗ ಪೆದ್ದಿ, ವೀರಗೊಲ್ಲಾಳ, ನಿಂಬಿಯಕ್ಕ, ಸುಗ್ಗವ್ವೆ, ಹಾವಿನಾಳ ಕಲ್ಲಯ್ಯ, ಮೋಳಿಗೆ ಮಹಾದೇವಿ, ಒಕ್ಕಲಿಗ ಮುದ್ದಣ್ಣ, ಅಮರಗುಂಡದ ಮಲ್ಲಿಕಾರ್ಜುನ, ಮುಕ್ತಿನಾಥಯ್ಯ, ನಾಗಿಮಯ್ಯ, ಉರಿಲಿಂಗ ಕಾಳವ್ವೆ, ಉರಿಲಿಂಗದೇವ, ಮಸಣಮ್ಮ, ಸೋಮನಾಥ, ಗುಡ್ಡಾಪುರದ ದಾನಮ್ಮ, ಜೇಡರ ದಾಸಿಮಯ್ಯನವರ ಪತ್ನಿ ದುಗ್ಗಳೆ, ಜೇಡರ ದಾಸಿಮಯ್ಯನವರು, ಆಯ್ದಕ್ಕಿ ಲಕ್ಕಮ್ಮ, ಅಲ್ಲಮ ಪ್ರಭುದೇವ, ಸಿದ್ದರಾಮೇಶ್ವರರು, ಮಡಿವಾಳ ಮಾಚಿದೇವರು, ಹೀಗೆ ಏಳುನೂರ ಎಪ್ಪತ್ತು ಶರಣರ ಪ್ರತೀಕವಾಗಿ ಅವರ ಹೆಸರುಗಳಿಂದ ಅವರ ಚರಿತ್ರೆಯನ್ನು, ಅವರ ಪರಿಚಯವನ್ನು ಮಾಡಿಕೊಡುವಂಥ ಮಂಟಪವೇ ಇದು ಕಲ್ಯಾಣ ಮಹಾಮನೆಯ ಮಂಟಪ. ಇದರ ಪ್ರಮುಖ ದ್ವಾರ.
ಇದು ಲಿಂಗಾನಂದ ಮಂಟಪ. ವಿಶ್ವಗುರು ಬಸವೇಶ್ವರರ ಹಾಗೂ ಪರಮ ದಾಸೋಹಿ ನೀಲಾಂಬಿಕೆ ತಾಯಿಯವರು ಈ ಮಂಟಪವನ್ನು ಪ್ರವೇಶಿ ಪ್ರವೇಶಿಸುತ್ತಲೇ ನಮಗೆ ಧರ್ಮಗುರು ಬಸವಣ್ಣನವರ ದರ್ಶನವಾಗುತ್ತದೆ. ನಾವು ಈ ಗವಿಯೊಳಗೆ ಪ್ರವೇಶಿಸುತ್ತಿದ್ದಂತೆಯೇ ಮೊಟ್ಟ ಮೊದಲಿಗೆ ಧರ್ಮಪಿತ ಬಸವಣ್ಣನವರು ಹಾಗೂ ನೀಲಾಂಬಿಕೆ ತಾಯಿಯವರು ಹಾಗೂ ಶರಣೆ ದಾನಮ್ಮ ದೇವಿಯವರು, ಶರಣೆ ಅಕ್ಕ ಮಹಾದೇವಿ ತಾಯಿಯವರು. ಇಲ್ಲಿ ನಡೆಯುವ ಉತ್ಸವ ದಾನಮ್ಮ ಉತ್ಸವ ಹಾಗೂ ಶರಣ ಸಮಾಗಮ ಪ್ರತಿ ತಿಂಗಳ ಏಪ್ರಿಲ್ ತಿಂಗಳ ಮೊದಲನೇ ವಾರದಲ್ಲಿ ನಡೆಯುತ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಾಗೆಯೊಂದಗಳ ಕಂಡರೆ ಕರೆಯದೆ ತನ್ನ ಬಳಗವನು, ಕೋಳಿಯೊಂದು ಕುಟುಕು ಕಂಡರೆ ಕೂಗಿ ಕರೆಯದೆ ತನ್ನ ಕುಲವನ್ನೆಲ್ಲವ. ಶಿವಭಕ್ತನಾಗಿ ಭಕ್ತಿ ಪಕ್ಷವಿಲ್ಲದಿದ್ದರೆ ಆ ಕಾಗೆ ಕೋಳಿಗಳಿಗಿಂತ ಕರಕಷ್ಟ ಕೂಡಲ ಸಂಗಮ ದೇವ. ಇನ್ನು ಈ ಮಹಾಮನೆಯ ಮುಖ್ಯವಾಗಿ ಗಣಲಿಂಗ ದರ್ಶನ, ಧರ್ಮಗುರು ಬಸವಣ್ಣನವರ ದರ್ಶನ, ಸದ್ಗುರು ಲಿಂಗಾನಂದ ಮಹಾಸ್ವಾಮೀಜಿಯವರು, ಪೂಜ್ಯ ಮಾತಾಜಿಯವರ ದರ್ಶನವಾಗುತ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾವು ಕೆಳಗಿರುವ ಗವಿಯನ್ನು ಪ್ರವೇಶಿಸೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಯ್ಯ ನಿಮ್ಮ ಶರಣರು ಮೆಟ್ಟಿದ ಧರೆ ಪಾವನವಯ್ಯ, ಅಯ್ಯ ನಿಮ್ಮ ಶರಣರಿದ್ದ ಪುರವೇ ಕೈಲಾಸಪುರವಯ್ಯ, ಅಯ್ಯ ನಿಮ್ಮ ಶರಣರು ನಿಂದುದೇ ನಿಜ ನಿವಾಸವಯ್ಯ, ಅಯ್ಯ ಎನ್ನ ದೇವ ಚನ್ನ ಮಲ್ಲಿಕಾರ್ಜುನ ದೇವರ ದೇವ, ಇದು ಪೂಜ್ಯರು ಇಷ್ಟಲಿಂಗಾರ್ಚನೆ ಮಾಡಿಕೊಳ್ಳುವ ಸ್ಥಳವಾಗಿದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಿಷ್ಕಲ ನಿಷ್ಕಲಲಿಂಗ ಸ್ವರೂಪ ದೇವಾಲಿಂಗ ದೇವ ಲಿಂಗಾನಂದ ಸ್ವರೂಪ ಆತ್ಮ ಪರಮಾತ್ಮ. ಇದು ಗುರುಗಳ ಪೂಜಾ ಕೋಣೆ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.